ಹಾ, ಎಲ್ರಿಗೂ ನಮಸ್ತೆ. ಲವ್ ಡಿ ಬಾಸ್. ಎಲ್ಲ ನನ್ನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಅಭಿಮಾನಿಗಳಿಗೆ ಒಂದೆರಡು ಕಿವಿ ಮಾತು. ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡಿ, ಅನ್ನೋ ಭಾವಿಸ್ಬೇಡಿ. ನಮ್ಮ ಕರ್ನಾಟಕದಲ್ಲಿ ಮಾಡದಿರೋಂಥದ್ದು ನಮ್ಮ ಬಾಸ್ ಏನ್ ಮಾಡಿಲ್ಲ. ಎಷ್ಟೋ ಜನ ಕೊಲೆಗಾರಿದ್ದಾರೆ, ಡ್ರಗ್ಸ್ ಪೆಡ್ಲರ್ಸ್ ಇದ್ದಾರೆ, ಗಾಂಜಾ ಮಾರೋರಿದ್ದಾರೆ, ದೇಶದ್ರೋಹ ಮಾಡ್ತಿರೋ ಕೋಟ್ಯಾಂತರ ಜನ ಇದ್ದಾರೆ. ಅವ್ರನ್ನೆಲ್ಲ ತೋರ್ಸಕ್ಕೆ ಮೀಡಿಯಾದವ್ರಿಗೆ ತಾಕತ್ತಿಲ್ಲ. ತಾಕತ್ತಿಲ್ಲ ಅನ್ನೋಕ್ಕಿಂತ ಹೆಚ್ಚಿಗೆ ಒಂದು ಊಟ ಸಿಗಲ್ಲ. ಐದು ನಿಮಿಷ ತೋರಿಸ್ತಾರೆ, ಹೆಡ್ಲೈನ್ ತೋರಿಸ್ತಾರೆ, ತೆಗಿತಾರೆ. ಊಟ ಸಿಗದೆ ಯಾರ್ದೇಳಿ? ಚಾಲೆಂಜಿಂಗ್ ಸ್ಟಾರ್ ದರ್ಶನ್ದು. ಯಾಕೆ ಅಂದ್ರೆ ದರ್ಶನ್ ಡಿ ಬಾಸ್ ಅಂದ್ರೆ ರಪ್ಪ ಅಂತ ಒಂದ್ ಸೆಕೆಂಡ್ ಮನ್ಗಿರೋ ಎದ್ ನೋಡ್ತಾನೆ. ಯಾಕೆ ಅಂದ್ರೆ ಅದು ಹೆಸರಿಗಿರೋ ತಾಕತ್ತು. ಅದಕ್ಕೋಸ್ಕರ ಅವ್ರ ಜೀವನ ಅವ್ರು ಮಾಡ್ಕೊಳ್ಳಿ. ಈಗ ಧರ್ಮಸ್ಥಳದಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಬುರ್ಡೆ ಸಿಕ್ತು ಅಂತ ಹೇಳಿದ್ರು. ಯಾರೋ ಮಾಸ್ಕ್ ಹಾಕೊಂಡು ಬಂದು ತೋರಿಸ್ತಾ ಅನ್ನಿಸ್ರು, ತೋರಿಸ್ತಾ ಇಲ್ಲ ಟಿವಿಲಿ. ಯಾವ್ದೋ ಮೊನ್ನೆ ಯಾವ್ದೋ ಒಂದು ಯೂಟ್ಯೂಬ್ ಚೆಕ್ ಮಾಡ್ಬೇಕಾದ್ರೆ ಯಾವ್ದೋ ಒಂದು ಹುಡುಗಿ ಹೇಳ್ತು, ನಮ್ಗೆ ಏನೋ ಒಂದು ಮೆಸೇಜ್ ಬರ್ತಾ ಇತ್ತು, ಯಾರೋ ಅಶ್ಲೀಲ ಚಿತ್ರ ಕಳಿಸ್ತಾ ಇದ್ರು ಅಂತ ಹೇಳ್ಬಿಟ್ಟು ಟ್ರೋಲರ್ ಟ್ರೋಲರ್ ಏನೋ ಟ್ರೋಲ್ ಮಾಡ್ತಾ ಇದ್ರು ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಟ್ಟೆ. ಯಾರು ರೆಸ್ಪಾನ್ಸ್ ಮಾಡಿಲ್ಲ. ನೋಡು ಪುಟ್ಟಿ, ನೀನ್ ಕಾಮನ್ ಮ್ಯಾನ್ ಅಮ್ಮ, ನಿನ್ಗೆ ಯಾರು ರೆಸ್ಪಾನ್ಸ್ ಮಾಡಲ್ಲ. ರೆಸ್ಪಾನ್ಸ್ ಯಾರು ಮಾಡ್ತಾರೆ ಹೇಳು? ಮಾಡಿದ್ರಲ್ಲ ರಮ್ಯಕ್ಕಂಗೆ. ಅವಳಿಗೆ ಯಾರೋ ಗಾಂಡು ಸೂಳೆ ಮಕ್ಕಳುಗಳು ಆಗದೆ ಇರೋರ್ನ ಬಾಸ್ ಹೆಸರು ಹೇಳ್ಕೊಂಡು ಮಾಡ್ಬಿಟ್ಟವ್ರೆ. ಅದು ತಗೊಂಡೋಗಿ ಅವ್ರು ತೋರಿಸಿದ್ರು. ಬಟ್ ಅದು ಸ್ಟೇಷನ್ ಕ್ಲಿಯರ್ ಆಗಿರುತ್ತೆ, ಯಾರು ಮಾಡಿದ್ದಾರೆ ಅಂತ. ಅವ್ರಿಗೆ ಹಿಡಿದು ಒದ್ದಿರ್ತಾರೆ, ಅವ್ರು ಯಾರ ಅಭಿಮಾನಿ ಅಂತ ಅವ್ರಿಗೆ ಹೇಳ್ಕೊಂಡಿರ್ತಾರೆ. ಹಂಗಾಗಿ ಅದು ಆಚೆಗೆ ಬರಲಿಲ್ಲ. ಅವಳು ಕಂಪ್ಲೇಂಟ್ ಕೊಟ್ಟಿದ್ದು ಮಾತ್ರ ಬಂತು, ನನ್ನ ಮೆಸೇಜ್ ಬರೋದು ನಿಂತೋಯ್ತು ಅಂತ ಮಾತ್ರ ಬಂತು ಅಷ್ಟೇ. ಇಂಥವ್ರೇನ್ ಮಾಡಿದ್ರು ಅಂತ ಎಲ್ಲರೂ ಬಂತ ಬರಲ್ಲ. ಯಾಕೆಂದ್ರೆ ಡಿ ಬಾಸ್ ಅಭಿಮಾನಿಗಳಂದ್ರೆ ಒಳ್ಳೆತನಕ್ಕೆ, ಅವ್ರ ಹೆಸರು ಗೌರವ ಕಾಪಾಡೋಕೆ ಸದಾ ಇರ್ತಾರೆ ಹೊರತು ಕಳಿಯಕ್ಕಲ್ಲ. ಅದನ್ನ ಮತ್ತೊಮ್ಮೆ ಎಲ್ರಿಗೂ ತಿಳಿಸ್ತೀನಿ, ಹೇಳಕ್ ಇಷ್ಟಪಡ್ತೀನಿ. ನೋಡಿ, ತುಳಿಯಕ್ಕೆ ಅಂತ ಈ ಕರ್ನಾಟಕದಲ್ಲಿ ಕಾಯ್ತವ್ರಲ್ಲ ಬಾಸ್ಕಾಗ್ದಿರೋ ಸಾವಿರಾರು ಜನ, ಅಂಥವ್ರು ಕಾಲ್ ಕೆಳಗೆ ಇರ್ತಾರೆ. ಬಾಸ್ ತುಳಿಯಕ್ಕಾಗಲ್ಲ, ಕಾಲ್ ಎಳೆಯಕ್ಕಾಗತ್ತಷ್ಟೇ. ಆ ಬಾಸ್ ತುಳಿಯಕ್ಕೆ ಅಂತಂದ್ರೆ ಭಗವಂತ ಮೇಲಿದ್ದಾನೆ ಕಾಯಕ್ಕೆ. ತಲೆ ಕೆಡ್ಸ್ಕೊಬೇಡಿ. ನಿಮ್ಮೆಲ್ರಿಗೂ ಒಂದೇ ಒಂದು ಮಾತು ಹೇಳೋದು, ಇಂಥ ಸಾವಿರ ಶಾಗಳು ಬಂದ್ರು ಬಾಸ್ ಏನು ಕಿತ್ಕೊಳಕ್ಕಾಗಲ್ಲ. ಸಾವಿರ ಜನ ತುಳಿಯೋರಿದ್ರೆ ಕಾಯಕ್ಕೆ ಅಂತ ಮೇಲ್ಗಡೆ ಭಗವಂತ ಇದ್ದಾನೆ. I love Bajrangi. ಭಗವಂತ ಕಾಪಾಡ್ತಾನೆ, ಕಾದ್ ನೋಡೋಣ, ಯಾರು ತಲೆ ಕೆಡ್ಸ್ಕೊಬೇಡಿ ಅಂತ ಹೇಳ್ತಾ I love D boss ಅಂತ ನನ್ನ ಮಾತು ಮುಗಿಸ್ತಾ ಇದ್ದೀನಿ. Thank you.